ದೀಪಾವಳಿಗೆ ಕೆಲ ದಿನಗಳೇ ಬಾಕಿ ಇದೆ. ಎಲ್ಲರೂ ಕೂಡ ದೀಪಾವಳಿಗೆ ರೆಡಿಯಾಗಿದ್ದಾರೆ. ಎಲ್ಲರ ಮನೆಯಲ್ಲೂ ಕೂಡ ದೀಪಾವಳಿ ಆಚರಣೆ ಆಗುತ್ತೆ. ಆದರೆ ಗುತ್ತಿಗೆದಾರರ ಮನೆಯಲ್ಲಿ ಮಾತ್ರ ದೀಪಾವಳಿ ಆಚರಣೆ ಆಗೋದಿಲ್ಲ. ಯಾಕೆ ಅಂತಂದರೆ ಈ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆದರೂ ಕೂಡ ಇನ್ನೂ ಗುತ್ತಿಗೆದಾರರಿಗೆ ಬಾಕಿ ಉಳಿಸ್ಕೊಂಡಿರುವಂತಹ ಹಣವನ್ನು ಬಿಡುಗಡೆ ಮಾಡೋಕ್ಕಾಗಿಲ್ಲ. ಇಡೀ ರಾಜ್ಯದ ಜನರಿಗೆ 5 ಗ್ಯಾರಂಟಿ ಕೊಟ್ಟರು, ಗುತ್ತಿಗೆದಾರರಿಗೂ ಕೂಡ ಗ್ಯಾರಂಟಿ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಗ್ಯಾರಂಟಿ ಕೊಡ್ತಾ ಇಲ್ಲ. ಡಿಸೆಂಬರ್ವರೆಗೆ ಡೆಡ್ಲೈನ್ ಕೊಡ್ತೀವಿ, ಡಿಸೆಂಬರ್ವರೆಗೆ ಏನಾದರೂ ಗುತ್ತಿಗೆದಾರರ ಬಾಕಿ ಹಣ ಪಾವತಿ ಆಗದೆ ಹೋದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲ್ ಮಾಡ್ತೀವಿ ಅಂತ ಇವತ್ತು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಮತ್ತು ಆ ಒಂದು ಸಂಘದ ಮೆಂಬರ್ಸ್ ಪ್ರೆಸ್ ಮೀಟ್ ಮಾಡಿದ್ರು. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ 40% ಕಮಿಷನ್ ಸರ್ಕಾರ, 40% ಕಮಿಷನ್ ಸರ್ಕಾರ, ಪೇ ಸಿಎಂ ಪೇ ಸಿಎಂ ಅಂತ ಹೇಳಿ ಬಿಜೆಪಿ ಸರ್ಕಾರ ಬೀಳೋದಕ್ಕೆ ಅರ್ಧ ಗುತ್ತಿಗೆದಾರರೇ ಕಾರಣ. ಈಗ ಮತ್ತೆ ಗುತ್ತಿಗೆದಾರರು ರೊಚ್ಚಿಗೆದ್ದಿದ್ದಾರೆ, ನಿಮ್ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು ಮಾಡ್ಬಿಡ್ತೀವಿ, ನೀವೇನಾದ್ರೂ ಬಾಕಿ ಹಣ ಬಿಡುಗಡೆ ಮಾಡಲಿಲ್ಲ ಅಂತ ಅಂದ್ರೆ ಅಂತ. ಹಾಗಾದರೆ ಹಿಂದೆ 40%, ಈಗ ಎಷ್ಟು ಪರ್ಸೆಂಟ್ ಶಾಸಕರೇ ಹಣ ಕೇಳ್ತಾ ಇದ್ದಾರೆ? ಒಂದೆರಡು ಶಾಸಕರು ಸಚಿವರ ಹೆಸರು ಕೂಡ ಹೇಳಿದ್ದಾರೆ. ಹಾಗಾದ್ರೆ ಈ ಸರ್ಕಾರನೂ ಹಂಗೇನಾ? ಈ ಸರ್ಕಾರನೂ ಕಳೆದ ಬಿಜೆಪಿ ಸರ್ಕಾರದ ರೀತಿಯಲ್ಲಿ ಕಮಿಷನ್ ಸರ್ಕಾರನಾ? ಡಿಸೆಂಬರ್ ಡೆಡ್ಲೈನ್ ಆದ್ಮೇಲೆ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು ಮಾಡ್ತೀವಿ ಅಂತ ಹೇಳಿದ್ರು. Don't care, ಹೋಗಿ ಕೋರ್ಟ್ಗೆ ಹೋಗೋದಾದ್ರೆ ಹೋಗಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇಲ್ಲ, ನಾವು ಕೋರ್ಟ್ಗೆ ಹೋಗಲ್ಲ, ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ. ಯಾವಾಗ ಯಾವಾಗ ಗುತ್ತಿಗೆದಾರರು ಪ್ರತಿಭಟನೆ ಮಾಡ್ತಾರೋ ಆವಾಗ ಆವಾಗ ಸರ್ಕಾರಗಳು ಮುಗ್ಗರಿಸಿ ಬಿದ್ದಿವೆ. ಹಾಗಾದ್ರೆ ನೆಕ್ಸ್ಟ್ ಕಾಂಗ್ರೆಸ್ ಸರದಿ. ಹಾಗಾದ್ರೆ ಗುತ್ತಿಗೆದಾರರ ಗೋಳು ಅಳಲು ಏನು ಅವರ ಒಟ್ಟಾರೆ ಇವತ್ತಿನ ಪತ್ರಿಕಾಗೋಷ್ಠಿಯ ಸಾರಾಂಶ? ನಿಜಕ್ಕೂ ಕಮಿಷನ್ ಕೇಳ್ತಾ ಇದ್ದಾರಾ? ಹಾಗಾದ್ರೆ ಎಷ್ಟು ಕೇಳ್ತಾ ಇದ್ದಾರೆ? ಬಿಜೆಪಿಗಿಂತ ಜಾಸ್ತಿ ಕೇಳ್ತಾ ಇದ್ದಾರಾ ಅಥವಾ ಬಿಜೆಪಿಗಿಂತ ಕಮ್ಮಿ ಕೇಳ್ತಾ ಇದ್ದಾರಾ? 40%, 40%ಗಿಂತ ಹೆಚ್ಚಾ, 70%, 80%? I don't know. ಈ ಬಗ್ಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಗುತ್ತಿಗೆದಾರ ಗರಂ, ಡಿಸೆಂಬರ್ಗೆ ಡೆಡ್ಲೈನ್.